ನಟ madenur manu ವಿರುದ್ಧ ಅತ್ಯಾಚಾರ ಅತ್ಯಾಚಾರ ಕೇಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೂರು ದಾಖಲಾಗಿ ಒಂದೇ ದಿನಕ್ಕೆ ಸಂತ್ರಸ್ತೆ ಯೂ ಟರ್ನ್ ಹೊಡೆದಿದ್ದಾಳೆ. ನನ್ನ ಹಾಗೂ ಮನು ಮಧ್ಯೆ ಒಂದಷ್ಟು ಜಗಳ ಮತ್ತೆ ಗೊಂದಲಗಳು ಕೂಡ ಇತ್ತು. ಸಿನಿಮಾ ಪ್ರೊಡ್ಯೂಸರ್ಗೆ ಮೆಸೇಜ್ ಮಾಡಿದ್ದು ತಪ್ಪು, ಸಿನಿಮಾಗೆ ತೊಂದರೆ ಕೊಡುವ ಉದ್ದೇಶ ನನ್ನದಲ್ಲ, ಏನಿದ್ರೂ ನಮ್ಮ ಮಧ್ಯೆ ಇರಬೇಕಾಗಿತ್ತು ಅಂತ ಸಂತ್ರಸ್ತೆ ಈಗ ಹೇಳಿಕೆಯನ್ನ ಕೊಡ್ತಾ ಇದ್ದಾರಂತೆ. ಲಾಯರನ್ನ ಮೀಟ್ ಮಾಡಿಸಿ ನನ್ನ ತಪ್ಪಿನ ಬಗ್ಗೆ ಅರಿವು ಮೂಡಿಸಿದ್ರು. ಕುಲದಲ್ಲಿ ಕೇಳಿ ಯಾವುದೋ ಸಿನಿಮಾಗೆ ಒಳ್ಳೆಯದಾಗಲಿ, ಅಕಸ್ಮಾತ್ ನಾನು ಸತ್ರೂ ಕೂಡ ಯಾರೂ ಕಾರಣರಲ್ಲ, ಇದು ನನ್ನ ಸ್ವಂತ ನಿರ್ಧಾರ ಅಂತ ಸಂತ್ರಸ್ತೆ ಈಗ ದೂರ ಏನು ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಟ್ವಿಸ್ಟ್ ಅನ್ನ ಪಡೆದುಕೊಳ್ತಾ ಇದೆ ಈಗ ಈ ಒಂದು ಪ್ರಕರಣ. ಇದೆಲ್ಲವೂ ಕೂಡ ಆಗೋದಕ್ಕೆ ಮುಂಚೆ ಒಮ್ಮೆ ಯೋಚನೆ ಮಾಡಬೇಕಾಗಿತ್ತು ಸಂತ್ರಸ್ತೆ.
ಜಗಳಗಳು ಅದು ಇದು ನನ್ನ ಮನು ನಡುವೆ ಒಂದಷ್ಟು ಗೊಂದಲಗಳಿತ್ತು. ಸೊ ಹಾಗಾಗಿ ನಾವು ಜಗಳಗಳು ಅದು ಇದು ಎಲ್ಲ ಆಗಿ ನಾನು ಸ್ವಲ್ಪ ಪ್ರೊಡ್ಯೂಸರ್ಗೆ ಮೆಸೇಜ್ ಮಾಡಿದ್ದು ಹೌದು. ಸೊ ಮೆಸೇಜ್ ಮಾಡಿದ್ದು ತಪ್ಪು. ಅವನ ನನ್ನದೇನಿದ್ರು ನನ್ನ ಅವನ ಮಧ್ಯನೇ ಇರಬೇಕಾಗಿತ್ತು. ಸೊ ಸಿನಿಮಾಗೆ ತೊಂದರೆ ಕೊಡೋ ಉದ್ದೇಶದಿಂದ ನಾನು ಆ ಮೆಸೇಜ್ ಮಾಡಿರಲಿಲ್ಲ. ಬಟ್ ಆದರೂ ಅದು ಸಿನಿಮಾಗೆ ತೊಂದರೆ ಆಗ್ತಿದೆ ಅಂತ ನನಗೆ ಗೊತ್ತಾಯಿತು. ಎಲ್ಲ ಕೂತು ಅವರು ಒಬ್ರು ಲಾಯರ್ನ ಕರೆಸಿ ನಮ್ ನಮಗೆ ನಮ್ಮ ನಮ್ಮ ತಪ್ಪುಗಳನ್ನ ಅರಿವು ಮಾಡಿಸಿದ್ರು. ಸೊ ನಾನು ಏನೇ ಅಕಸ್ಮಾತ್ ನಾನು ಸತ್ರೂ ಕೂಡ ಇದಕ್ಕೆ ಯಾರೂ ಕಾರಣ ಅಲ್ಲ. ಇದು ನನ್ನ ಸ್ವಂತ ನಿರ್ಧಾರ. ಮನುನೇ ಆಗಲಿ, ಪ್ರೊಡ್ಯೂಸರ್ ಆಗಲಿ, ಸಿನಿಮಾ ತಂಡ ಆಗಲಿ, ನನ್ನ ಯಾವುದೇ ಸ್ನೇಹಿತರಾಗಲಿ ಯಾರೂ ಕಾರಣ ಅಲ್ಲ. ಇದು ನನ್ನ ಸ್ವಂತ ನಿರ್ಧಾರನೇ ಆಗಿರುತ್ತೆ. ಹಾಗೆ ಕುಲದಲ್ಲಿ ಕೀಳು ಯಾವುದೋ ಸಿನಿಮಾವೇ ಒಳ್ಳೇದಾಗಲಿ. ನನ್ನ ಮನು ನಡುವೆ ಒಂದಷ್ಟು ಗೊಂದಲಗಳಿತ್ತು. ಸೊ ಹಾಗಾಗಿ ನಾವು ಜಗಳಗಳು ಅದು ಇದು ಎಲ್ಲ ಆಗಿ ನಾನು ಸ್ವಲ್ಪ ಪ್ರೊಡ್ಯೂಸರ್ಗೆ ಮೆಸೇಜ್ ಮಾಡಿದ್ದು ಹೌದು. ಸೊ ಮೆಸೇಜ್ ಮಾಡಿದ್ದು ತಪ್ಪು. ಅವನ ನನ್ನದೇನಿದ್ರು ನನ್ನ ಅವನ ಮಧ್ಯನೇ ಇರಬೇಕಾಗಿತ್ತು. ಸೊ ಸಿನಿಮಾಗೆ ತೊಂದರೆ ಕೊಡೋ ಉದ್ದೇಶದಿಂದ ನಾನು ಆ ಮೆಸೇಜ್ ಮಾಡಿರಲಿಲ್ಲ. ಬಟ್ ಆದರೂ ಅದು ಸಿನಿಮಾಗೆ ತೊಂದರೆ ಆಗ್ತಿದೆ ಅಂತ ನನಗೆ ಗೊತ್ತಾಯಿತು. ಎಲ್ಲ ಕೂತು ಅವರು ಒಬ್ರು ಲಾಯರ್ನ ಕರೆಸಿ ನಮ್ ನಮಗೆ ನಮ್ಮ ನಮ್ಮ ತಪ್ಪುಗಳನ್ನ ಅರಿವು ಮಾಡಿಸಿದ್ರು. ಸೊ ನಾನು ಏನೇ ಅಕಸ್ಮಾತ್ ನಾನು ಸತ್ರೂ ಕೂಡ ಇದಕ್ಕೆ ಯಾರೂ ಕಾರಣ ಅಲ್ಲ. ಇದು ನನ್ನ ಸ್ವಂತ ನಿರ್ಧಾರ. ಮನುನೇ ಆಗಲಿ, ಪ್ರೊಡ್ಯೂಸರ್ ಆಗಲಿ, ಸಿನಿಮಾ ತಂಡ ಆಗಲಿ, ನನ್ನ ಯಾವುದೇ ಸ್ನೇಹಿತರಾಗಲಿ ಯಾರೂ ಕಾರಣ ಅಲ್ಲ. ಇದು ನನ್ನ ಸ್ವಂತ ನಿರ್ಧಾರನೇ ಆಗಿರುತ್ತೆ. ಹಾಗೆ ಕುಲದಲ್ಲಿ ಕೀಳು ಯಾವುದೋ ಸಿನಿಮಾವೇ ಒಳ್ಳೇದಾಗಲಿ. ನನ್ನ ಮನು ನಡುವೆ ಒಂದಷ್ಟು ಗೊಂದಲಗಳಿತ್ತು. ಸೊ ಹಾಗಾಗಿ ನಾವು ಜಗಳಗಳು.
ನನ್ನ ಮತ್ತು ಮನು ನಡುವೆ ಒಂದಷ್ಟು ಜಗಳ, ಒಂದಷ್ಟು ಗೊಂದಲಗಳು ಕೂಡ ಉಂಟಾಗಿತ್ತು. ಸೊ ಹಾಗಾಗಿ ನಾನು ಈ ರೀತಿಯಾದಂತಹ ನಿರ್ಧಾರವನ್ನ ಕೈಗೊಳ್ಳಬೇಕಾಗಿತ್ತು ಅಂತ ಹೇಳಿ ಈಗ ಸಂತ್ರಸ್ತೆ ಏನು ಹೇಳಿಕೆ ಕೊಡ್ತಾ ಇದ್ದಾರೆ, ಅದನ್ನ ಮುಂಚೆಯೇ ಯೋಚನೆ ಮಾಡಬೇಕಾಗಿತ್ತು. ಊರಿನ ಮುಂದೆ ಎಲ್ಲ ಮರ್ಯಾದೆ ಹೋದ್ಮೇಲೆ ಯಾರ್ಯಾರೋ ಬಾಗ್ಲು ಹಾಕೊಂಡ್ರಂತೆ, ಹಾಗಾಯ್ತು ಈ ಪರಿಸ್ಥಿತಿ.
ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ಅಜಯ್, ಫೋನು ಸಂಪರ್ಕದಲ್ಲಿದ್ದಾರೆ. ಅಜಯ್, ನೆನೆಯೆಲ್ಲ ನನಗೆ ಅನ್ಯಾಯ ಆಗಿದೆ, ನನ್ನ ಮೇಲೆ ಅತ್ಯಾಚಾರ ಆಗಿದೆ ಅಂತ ಹೇಳಿ ಬೊಬ್ಬೆ ಹೊಡೆದ್ಕೊಂಡಂತಹ ನಟಿ ಸಂತ್ರಸ್ತೆ ಈಗ ಊರೆಲ್ಲ ಕೊಳ್ಳೆ ಹೊಡೆದ್ಮೇಲೆ ಏನೋ ಬಾಗ್ಲು ಹಾಕೊಂಡ್ರಂತೆ ಅಂತ ಹೇಳಿ ಮತ್ತೆ ಬಂದು ಹೇಳಿಕೆ ಕೊಡ್ತಾ ಇದ್ದಾರೆ. ಇದೆಲ್ಲವೂ ಕೂಡ ಗಿಮಿಕ್ಕ ಅಂತ ಹೇಳಿ ಒಂದಷ್ಟು ಪ್ರಶ್ನೆಗಳು ಕೂಡ ಉದ್ಭವ ಆಗ್ತಾ ಇದೆ. ಮತ್ತೆ ಅವರ ಮರ್ಯಾದೆ ಅವರೇ ಹರಾಜು ಹಾಕೊಂಡಂಗಾಗಿದೆ ಈಗ.
ಖಂಡಿತ ರಮ್ಯಾ, ಏನು ಮಡೆನೂರು ಮನೆಯ ಮೇಲೆ ಕೆಲವೊಂದಷ್ಟು ಅತ್ಯಾಚಾರ ವಿಚಾರ ಸೇರಿದಂತೆ, ಕೊಲೆ ಬೆದರಿಕೆ ಸೇರಿದಂತೆ ಹಲ್ಲೆ ವಿಚಾರಕ್ಕೆ ಈಗಾಗಲೇ ಆತನ ಮೇಲೆ ಆರೋಪಗಳು ಕೇಳಿ ಬಂದಿತ್ತು. ಹೀಗಾಗಿ ಆತನನ್ನ ಕೂಡ ನಿನ್ನೆ ಪೊಲೀಸ್ನವರು arrest ಮಾಡಿ ಎಂಕ್ವೈರಿನ ಮಾಡ್ತಾ ಇದ್ದಾರೆ, ಈಗಾಗಲೇ ಅನ್ನಪೂರ್ಣೇಶ್ವರಿ ಪೊಲೀಸ್ ಠಾಣೆಯಲ್ಲಿ ಕೂರಿಸ್ಕೊಂಡು. ಆದ್ರೆ ಮತ್ತೊಂದು ವಿಚಾರ ಅಂತಂದ್ರೆ, ನಿನ್ನೆ ಎಲ್ಲ ಕೂಡ ಸಾಕಷ್ಟು ಮಾಧ್ಯಮಗಳಲ್ಲಿ ಕೂಡ ಮಾತನಾಡಿದ್ರು, ನಮ್ಮ ಗ್ಯಾರಂಟಿ ನ್ಯೂಸ್ಗೂ ಕೂಡ ಒಂದು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ರು. ಆ ಒಂದು ಸಂದರ್ಭದಲ್ಲಿ ಕೂಡ ಸಾಕಷ್ಟು ಆರೋಪವನ್ನ ಮಾಡಿ ಗಂಭೀರವಾದಂತಹ ಮಾತುಗಳು ಕೂಡ ಆಡಿದ್ಲು. ಆದ್ರೆ ಇದೀಗ ಈ ಬೆಳಗ್ಗೆ ಆದಂತ ಸಂದರ್ಭದಲ್ಲಿ ನೋಡಿದ್ರೆ ಈ ಒಂದು ಕೇಸ್ಗೆ ಕೆಲವೊಂದು ಸಂತ್ರಸ್ತೆಯ ಒಂದು ಯೂಟರ್ನ್ ಮಾಡಲ್ಲ ಅಂತ ಹೇಳಿ ಕೆಲವೊಂದಷ್ಟು ಅನುಮಾನಗಳು ಕೂಡ ವ್ಯಕ್ತವಾಗ್ತಾ ಇದೆ. ಯಾಕಂದ್ರೆ ನಿನ್ನೆ ಎಷ್ಟೊಂದೆಲ್ಲ ವಾದವನ್ನ ಮಾಡಿ ಬೆಳಗ್ಗೆ ಎದ್ದು ಒಂದು ತಾನೇ ಒಂದು ಸ್ವಂತ ವಿಡಿಯೋವನ್ನ ಮಾಡ್ತಾರೆ. ಆ ವಿಡಿಯೋದಲ್ಲಿ ಕೆಲವೊಂದಷ್ಟು ಮಾಹಿತಿನ ನೀಡ್ತಾ ಹೋಗ್ತಿರ್ತಾಳೆ. ಅಂದ್ರೆ ನಾನ್ ಸತ್ರು ಕೂಡ ಯಾರು ಕಾರಣರಲ್ಲ, ಇದು ನನ್ನ ಸ್ವಂತ ನಿರ್ಧಾರವಾಗಿರುತ್ತೆ. ಅಲ್ಲದೆ ನಾನು ಆ ಮನು ಮತ್ತು ನನ್ನ ಮಧ್ಯೆ ಕೆಲವೊಂದಷ್ಟು ಜಗಳಗಳು ಕೂಡ ಆಗಿತ್ತು, ಗೊಂದಲಗಳು ಕೂಡ ಇತ್ತು. ಆದ್ರೆ ನಾನು ಯಾವುದೇ ಕಾರಣಕ್ಕೂ ಸಿನಿಮಾ ತೊಂದರೆ ಕೊಡುವಂತ ಉದ್ದೇಶ ನನಗಿರ್ಲಿಲ್ಲ. ಆದ್ರೆ ನಾನು ಪ್ರೊಡ್ಯೂಸರ್ಗೆ ಮೆಸೇಜ್ ಮಾಡಬಾರ್ದಾಯ್ತು. ಅಂದ್ರೆ ನಮ್ಮಿಬ್ಬರ ಒಂದು ಜಗಳವನ್ನ ನಾನು ಪ್ರೊಡ್ಯೂಸರ್ಗೂ ಹೋಗಿ ಅವ್ರಿಗೆ ವಿಚಾರವನ್ನ ತಿಳಿಸುವಂತ ಕೆಲಸ ಮಾಡಿದೆ. ಆದ್ರೆ ಅದು ನನ್ನ ತಪ್ಪು ಇದೆ ಅಂತ ಹೇಳಿ ಆಕೆನ ಕೂಡ ಒಪ್ಕೊಂಡಿದ್ದಾಳೆ. ಜೊತೆಗೆ ಲಾಯರ್ನು ಕೂಡ ಬಂದಿದ್ರು ನಮ್ಮ ಮನೆಗೆ. ಅವ್ರ ಜೊತೆ ಮಾತಾಡುವಂತ ಸಂದರ್ಭದಲ್ಲಿ ಅವರು ನಮ್ಮ ವೈಯಕ್ತಿಕ ವಿಚಾರದಲ್ಲಿ ಏನೇನಾಯ್ತು ಅನ್ನೋದನ್ನ ಎಲ್ಲವನ್ನು ಬಿಟ್ಟು ಎಲ್ಲವನ್ನು ಹೇಳಿದ್ರು. ಆದ್ರೆ ಎಲ್ಲೋ ಒಂದ್ ಕಡೆ ನೋಡಿದ್ರೆ ಸಿನಿಮಾಗೆ ತೊಂದರೆ ಆಗ್ತಾ ಇದೆ ನನ್ನಿಂದ ಅಂತೇಳಿ, ಇದು ನನ್ನ ತಪ್ಪಿನ ಅರಿವು ಅಂತೇಳಿ ಆಕೆಯ ಒಂದು ಮಾತನ್ನು ಕೂಡ ಹೇಳಿದ್ಲು. ಹೀಗಾಗಿ ಇದ್ರ ಜೊತೆಗೆ ನನಗೆ ಯಾರು ಕೂಡ ಫೋರ್ಸಬಲಿ ನನಗೆ ದೂರು ನೀಡು, ಎಫ್ I R ಮಾಡಿಸು ಅಂತ ನನಗೆ ಯಾರು ಹೇಳಿರ್ಲಿಲ್ಲ. ನಾನು ಈ ಒಂದು ವಿಚಾರದಲ್ಲಿ ನ್ಯಾಯಕ್ಕಾಗಿ ಹೋರಾಟವನ್ನ ಮಾಡಕ್ಕೆ ಮುಂದಾಗಿದ್ದೆ ಅಂತೆ ಮುಂದಾಗಿದೆ. ಅದ್ರಲ್ಲಿ ಈ ಫಿಲಮ್ಗೂ ಕೂಡ ಯಾವುದೇ ರೀತಿಯಾದಂತ ತೊಂದರೆ ಆಗ್ಬಾರ್ದು, ಒಳ್ಳೇದಾಗ್ಲಿ ಅಂತೇಳಿ ತನ್ನ ಹೇಳಿಕೆಯನ್ನ ವಿಡಿಯೋ ಮೂಲಕ ಕೊಟ್ಟಿದ್ಲು. ಜೊತೆಗೆ ನಾನು ಆತ್ಮಹತ್ಯೆ ಮಾಡ್ಕೊಂಡ್ರೆ ಯಾರೂ ಕೂಡ ಕಾರಣರಲ್ಲ, ಇದು ನನ್ನ ಸ್ವಂತ ನಿರ್ಧಾರ ಅಂತ ಕೂಡ ಯಾವಾಗ ಇವತ್ತು ಬೆಳಗ್ಗೆ ಆಗ್ತಾ ಆಕೆ ಒಂದು ವಿಡಿಯೋನ ಹರಿಬಿಟ್ಟಿದ್ಲು. ಕೂಡಲೇ ಈ ಒಂದು ವಿಡಿಯೋನ ಆಧರಿಸಿದಂತ ಅನ್ನಪೂರ್ಣೇಶ್ವರಿ ಪೊಲೀಸ್ ಠಾಣೆಯ ಪೊಲೀಸರು ನೇರವಾಗಿ ಆಕೆಯ ಮನೆಗೆ ಹೋಗಿ ಆಕೆಯನ್ನು ಕೂಡ ಕರ್ಕೊಂಡ್ಬಂದು ಸ್ಟೇಷನ್ ಅಲ್ಲಿ ಕೂರಿಸಿದ್ದಾರೆ. ಜೊತೆಗೆ ಆರೋಪಿ ಆಗಿರುವಂತ ಮನು ಏನಿದ್ದಾನೆ ಆತನು ಕೂಡ ಮುಂದೆ ಕೂರಿಸ್ಕೊಂಡು ವಿಚಾರಣೆಯನ್ನ ಇಬ್ರು ಕೂಡ ಪೊಲೀಸ್ ಠಾಣೆಯಲ್ಲಿ ಮಾಡ್ತಾ ಇದ್ದಾರೆ.
Okay Ajay,
ಜೊತೆಗೆ ಇವತ್ತು ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಆತನನ್ನ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸೋದಕ್ಕೂ ಕೂಡ ಪೊಲೀಸರು ಸಿದ್ಧತೆಯನ್ನ ಮಾಡ್ತಾ ಇದ್ದಾರೆ. ರಮ್ಯಾ.
right Ajay.